ಕಾಡಿನ ಸುತ್ತ ಹೆಣಗಳಿದ್ರೆ ನಾವು ಅಲ್ಲಿ ಹೂತಾಕ್ತಾ ಇದ್ವಿ ತೆಗೆದು. ಅದೇ ಪಾಪ ಪ್ರಜ್ಞೆ ಗಾಡಿ ನಮಗೆ ಒಂಥರ ಈ ಬುರುಡೆಗಳದ್ದು ಕನಸು ಕಾಣ್ತಾ ಇರೋದ್ರಿಂದ ಇದನ್ನು ತೋರಿಸು ಅಂತ ಹೇಳಿ ಬಂದದ್ದು ನಾನು.
ಏನಕ್ಕೋಸ್ಕರ ವಾಪಸ್ ಬಂದ?
ನನ್ಗೆ ಏನಾದ್ರು ಒಂದು ಪುಣ್ಯ ಸಿಕ್ಲಿ, ಮತ್ತೆ ಈ ಸತ್ತವರಿಗೆ ಏನಾದ್ರು ಒಂದು ಪಾಪ ಪರಿಹಾರ ಆಗ್ಲಿ, ಪಾಪ ಪೂಜೆ ಪುನಸ್ಕಾರ ಯಾವ್ದು ಆಗಿಲ್ಲ ಅದನ್ನು ಮಾಡಿಸುವ ಅಂತ ಹೇಳಿ ಬಂದದ್ದು.
Multiple questions in connection with Dharmasthala mass burial, and many questions are still unanswered. And many questions people are still searching for the answer. And we are joined with former sanitation worker who is a complainant who has claimed that he has buried hundreds of body in Dharmasthala. Thank you so much for talking to India Today. Sir, ನೀವು ಮೊದಲು ಕಂಪ್ಲೇಂಟ್ ಕೊಟ್ಟಿದ್ದೀರಿ ಇಲ್ಲಿ ಬಂದಾದ್ಮೇಲೆ. ನೀವು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕವರೆಗೂ ಇಲ್ಲಿ ಕೆಲಸ ಮಾಡಿದ್ರಿ. ನಿಮ್ ಕಂಪ್ಲೇಂಟ್ ಅಲ್ಲಿ ಏನ್ ಉಲ್ಲೇಖ ಮಾಡಿದ್ದೀರಾ ಸರ್?
ಕಂಪ್ಲೇಂಟ್ ಅಲ್ಲಿ ಡೆಡ್ ಬಾಡಿಗಳನ್ನ ತೆಗಿಬೇಕು ಅಂತೇಳಿ ಉಲ್ಲೇಖ ಮಾಡಿದ್ದೇನೆ. ಈಗ ತೆಗಿತಾ ಇದ್ದೇವೆ. ಕೆಲವೊಂದು ಜಾಗ ಎಲ್ಲ MISMATCH ಆಗಿದೆ. ಅಂದ್ರೆ ಎಲ್ಲ ನಾವು ಹಾಕಿದ ಜಾಗದಲ್ಲಿ ಸ್ವಲ್ಪ ರೋಡ್ಗಳೆಲ್ಲ ಆಗಿನ ಇದಕ್ಕೂ ಈಗಿನ ಇದಕ್ಕೂ ವ್ಯತ್ಯಾಸ ಬರ್ತಾ ಉಂಟು. ಆಗ ಹಳೆ ರೋಡ್ ಇತ್ತು, ನಾವು ಹಾಕಿದ್ವಿ, ಗುರುತು ಮಾಡ್ಬೋದು. ಈಗ ರೋಡನ್ನು ಸ್ವತ್ತ ಮಾಡಿ ಸ್ವಲ್ಪ ಜೆ ಸಿ ಬಿ ಕೆಲಸ ಆಗಿರೋದ್ರಿಂದ ಅದು ಗುರುತ ಮಾಡ್ಲಿಕ್ಕೆ ಆಗ್ಲಿಲ್ಲ. ಮತ್ತೆ ಬಾಹುಬಲಿ ಬೆಟ್ಟದಲ್ಲಿ ಒಂದು ಲೇಡಿಯನ್ನು ಹಾಕಿದ್ವಿ, ಕೇರಳ ಲೇಡಿಯನ್ನು. ಅಲ್ಲಿ ಹೋಗಿ ನೋಡುವಾಗ ಅಲ್ಲಿ ಸಹ ಮಣ್ಣೆಲ್ಲ ಸ್ವಲ್ಪ ಮಣ್ಣಿನ ಕೆಲಸ ನಡೆದಿದೆ. ಅಲ್ಲಿ ಸಹ ಅದು ಕಂಡುಹಿಡಿಯಲಿಕ್ಕೆ ಆಗ್ಲಿಲ್ಲ, ಒಂದು ಇಡೀ ದಿನ ಹುಡುಕಿ. ಮತ್ತೆ ಇಲ್ಲಿ ಸ್ಥಾನಘಟ್ಟದಲ್ಲಿ ಒಂದು ಎಪ್ಪತ್ತರಷ್ಟು ಡೆಡ್ ಬಾಡಿಗಳನ್ನ ಹಾಕಿದ್ದೇವೆ ನೇತ್ರಾವತಿಯಲ್ಲಿ.
ಇಲ್ಲಿ ನೇತ್ರಾವತಿ
ಅದನ್ನು ಹುಡುಕುವಾಗ ಅಲ್ಲಿ ತುಂಬಾ ಕೆಲಸ ಮಾಡಿದ್ದಾರೆ, ತುಂಬಾ ಮಣ್ಣು ತುಂಬಿಸಿದ್ರಿಂದ ಮಣ್ಣು ತೆಗಿಲಿಕ್ಕೆ ಆಗ್ಲಿಲ್ಲ. ಸುಮಾರು ಕೆಲಸ ಮಾಡಿದ್ದೀವಿ, ಆದ್ರೂ ಅಡಿಯಿಂದ ನೀರು ಬರ್ತಾ ಉಂಟು. ಮತ್ತೆ ಏನೋ ಕ್ಯಾಮರಾ ಎಲ್ಲ ತಂದು ಹಾಕಿದ್ರು, ಡ್ರೋನ್ ಕ್ಯಾಮರಾ ಎಲ್ಲ. ಅದರಲ್ಲಿ ಸಹ ನೀರು ಕಾಣ್ತದೆ ಅಂತೇಳಿ ಅದು ಮಿಷಿನ್ ಇಂದ ಕಂಡುಹಿಡಿಯಲಿಕ್ಕೆ ಆಗ್ಲಿಲ್ಲ. ಮತ್ತೆ ಜೆ ಸಿ ಬಿ ತೆಗುವಾಗ ಅಡಿಯಿಂದ ನೀರು ಬರ್ತಾ ಉಂಟು, ಮತ್ತೆ ಮಣ್ಣು ಸ್ವಲ್ಪ ಜಾಸ್ತಿ ಎತ್ತರ ಹಾಕಿದ್ರಿಂದ ಅದು ಡೆಡ್ ಬಾಡಿಗಳು ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಸುಮಾರು ಎರಡು ಮೂರು ದಿವಸ ನಾವು ಅಲ್ಲಿ ಇದು ಮಾಡಿದೀವಿ, ತೆಗಿಲಿಕ್ಕೆ ನೋಡಿದೀವಿ, ಅದೇನು ಸಿಗ್ತಾ ಇಲ್ಲ. ಅದ ನಂತರ ಸುಮಾರು ಪ್ರಯತ್ನ ಪಟ್ವಿ. ಅಲ್ಲಿಂದ ಮತ್ತೊಂದು ಕಡೆ ಬಾಹುಬಲಿ ಬೆಟ್ಟದಲ್ಲಿ ಇನ್ನೊಂದು ಕಡೆ ಇದೆ, ಅದನ್ನು ಸಹ ಹೋಗಿ ನೋಡ್ಬೇಕು. ಇನ್ನು ಅದು ಏನಾದ್ರೂ ಆಗಿದೆ ಏನಂತ ಗೊತ್ತಿಲ್ಲ. ಒಂದರಿಂದ ಐದು ಜಾಗ ಇನ್ನು ಬಾಕಿ ಇದೆ, ಅದನ್ನೆಲ್ಲ ತೆಗಿಬೇಕು. ತೆಗಿದ್ರೆ ಗೊತ್ತಾಗ್ತದೆ.
ಇವಾಗ ನೀವು ಇಪ್ಪತ್ತು ವರ್ಷ ಅಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ದಾಗ ನಿಮಗೆ ಯಾರು ಸಂದೇಶ ಕೊಡ್ತಾ ಇದ್ರು, ಈ ತರ ಒಂದು ನೀವು ಹೆಣವನ್ನ ಆ, ಆ, ಗೂತಾಕ್ಬೇಕು, ಈ ತರ ಬ- ಮೃತದೇಹವನ್ನ ಇಲ್ಲಿ ಬಚ್ಚಿಡಬೇಕು ಅಂತ? ಯಾವ್ಯಾವ ಜಾಗ ಇದೆಲ್ಲ ಅವ್ರು ಹೇಳ್ದಂಗೆ ಹೆಣ ಹೂತಾಕೋ ಜಾಗನ ಇಲ್ಲ ಆ, ಅರಣ್ಯ ಪ್ರದೇಶನ?
ಆ, ನಾವು ನಾವು ಊತಾಕೋ ಜಾಗ ಅಂತ ಏನಿಲ್ಲ, ಅಲ್ಲಿ ಅರಣ್ಯ ಪ್ರದೇಶದಲ್ಲಿ ನಾವೆಲ್ಲ ಊತಾಕ್ತಾ ಇದ್ದದ್ದು. ಎಲ್ಲಿ ಬಾಡಿ ಸಿಗ್ತದೆ ಅಲ್ಲೆಲ್ಲಿ ತೆಗೆದು ಮಣ್ಣು ಮಾಡ್ತಾ ಇದ್ವಿ. ಮತ್ತೆ ಅಲ್ಲಿ ಮಣ್ಣು ಮಾಡ್ಬೇಕಾದ್ರೆ ನನ್ನ ಅಣ್ಣ, ಆ, ಮತ್ತೆ ನನ್ನ ಭಾವ, ನಾನು, ಮತ್ತೊಬ್ಬ ರಾಜು ಅಂತಿದ್ದ, ಅವರೆಲ್ಲ ಸೇರಿ ಮಣ್ಣು ಮಾಡ್ತಾ ಇದ್ವಿ. ಅದ್ ಮಣ್ಣು ಮಾಡ್ಬೇಕಾದ್ರೆ ಡೆಡ್ ಬಾಡಿ ಅಲ್ಲೇ ಇರ್ತಿತ್ತು, ಅಲ್ಲೇ ತೆಗೆದು ಮಣ್ಣು ಮಾಡ್ತಾ ಇದ್ವಿ. ಹಾಗೆ ಎಲ್ಲ ಕಡೆ ಕೆಲವು ಕಡೆ ಎಲ್ಲ ಹಾಕೊಂಡು ಬಂದಿದ್ವಿ, ತುಂಬಾ ಕಡೆ ಹಾಕಿದ್ವಿ ಡೆಡ್ ಬಾಡಿಯನ್ನು. ಅದು ಈಗ ಏನಾಯ್ತು ಅಂದ್ರೆ ಇಪ್ಪತ್ತು ವರ್ಷ ಬಿಟ್ಟು ಹೋಗಿ ಬಂದದ್ರಿಂದ ನನಗೆ ಅದು ಪಾಪ ಪ್ರಜ್ಞೆ ಗಾಡಿ ನಾನು ಬಂದದ್ದು. ಸರಿ, ನಮಗೆ ನೆಮ್ಮದಿ ನಿದ್ದೆ ಇಲ್ಲ ಹಾಗೆ ಹೀಗೆ ಅಂತ ಹೇಳಿ ಹೀಗೆ ಅದು ಒಂದು ಸೇವೆ ಮಾಡಿದಾಗೆ ಆಗ್ತದೆ ಅಂತ ಹೇಳಿ ಒಂದು ಪಾಪ ಪ್ರಜ್ಞೆ ಗಾಡಿ ನಾನು ಬಂದದ್ದು.
ಸರಿ, ನೀವು ಬಾಡಿ ಎಲ್ಲ ಸಿಕ್ತು ಅಂತ ಹೇಳಿದ್ರ, ಇದು ಆ, ಭಕ್ತಾದಿಗಳ ಬಾಡಿನ ಇಲ್ಲ ಲೋಕಲ್ ಜನ ಬಾಡಿನ ಹೆಂಗ್ ಎಂತದ್ದು ಈ ತರ ಮ- ಆ, ಅಲ್ಲಿ ಬಹಳಷ್ಟು ಜನ ಏನ್ ಹೇಳ್ತಾರೆ ಅಂದ್ರೆ, ಇಲ್ಲಿ ಬಂದು ಬಹಳಷ್ಟು ಜನ ಬಂದು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಇಲ್ಲಿ ಬಸ್ ಹತ್ರ ಡೈರೆಕ್ಟ್ ಸ್ವರ್ಗಕ್ಕೆ ಹೋಗ್ತಾರೆ ಅಂತ. ನ- ನಿಮ್ಮ ಆ, ಹೇಳಿಕೆಯ ಪ್ರಕಾರ ಕಂಪ್ಲೇಂಟ್ ಅಲ್ಲಿ ಆ, ಹುಡುಗಿರ ಬಾಡಿ ಸಿಕ್ತು, ಸೆಕ್ಷುಯಲ್ ಅಸಾಲ್ಟ್ ಮಾಡಿದ್ದಾರೆ, ಕೆಲವೊಬ್ಬರನ್ನ ರೇಪ್ ಮಾಡಿದ್ದಾರೆ, ಆ, ಇದ್ ಮಾಡಿದ್ದಾರೆ, ಅತ್ಯಾಚಾರ ಮಾಡ್ಬಿಟ್ಟು ಇಲ್ಲಿ ಆ, ಸಾಯ್ಸಾಕಿ ಬಾಡಿ ಸಿಗಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ? ನಿಮ್ಗೆ ಹೆಂಗೆ ಗುರ್ತಿಡಕ್ಕಾಗುತ್ತೆ ಭಕ್ತಾದಿಗಳ ಹಿಂಗೆ ಅಂತ ಹೆಂಗ್ ಗುರ್ತಿಡದ್ರಿ?
ಆ ಭಕ್ತಾದಿಗಳು ಅಂತ ನಮಗೆ ಗುರ್ತಿಡಿಯಕ್ಕಾಗಲ್ಲ, ಲೋಕಲ್ನವ್ರು ಅಂತಾನು ಗುರ್ತಿಡಿಯಕ್ಕಾಗಲ್ಲ. ಒಟ್ನಲ್ಲಿ ಡೆಡ್ ಬಾಡಿಗಳು ಇರ್ತವೆ, ಸ್ವಲ್ಪ ಎಲ್ಲ ಗಾಯಗಳು ಅದು ಇದು ಮಾರ್ಕ್ ಎಲ್ಲ ಇರ್ತದೆ, ನೋಡುವಾಗ ಗೊತ್ತಾಗ್ತದೆ. ಮತ್ತೆ ಅದು ಹೆಚ್ಚಾಗಿ ಹೆಣ್ಣು ಮಕ್ಕಳದು ಏನೋ ಇರೋದ್ರಿಂದ ನಮ್ಗೆ ಅಷ್ಟು ಇದಾಗೋದಿಲ್ಲ. ಮತ್ತೆ ಅದನ್ನು ನಾವು ಬೇರೆ ಉಪಾಯ ಇಲ್ಲದೆ ಮಣ್ಣು ಮಾಡ್ಲೇಬೇಕು. ಅವ್ರು ಮಾಡ್ಲಿಕ್ಕೆ ಹೇಳ್ತಾರೆ, ಅಲ್ಲಿ ಮಾಹಿತಿ ಕಚೇರಿ ಆಫೀಸಿಂದ ಹೇಳ್ತಾರೆ. ಮತ್ತೆ ಅವರು ಅಲ್ಲಿಂದ ಮ್ಯಾನೇಜರ್ನವರು ಹೇಳಿ, ಮ್ಯಾನೇಜರ್ನವ್ರು ಮಾಹಿತಿ ಕಚೇರಿ ಹೇಳಿ, ಅವರು ರೂಮ್ ಬಾಯ್ನವ್ರು ಬಂದು ನಮ್ಗೆ ಹೇಳ್ತಾರೆ.
ಇಲ್ಲ, ನನ್ನ ನನ್ನ ಸ್ಪೆಸಿಫಿಕ್ ಕ್ವಶನ್ ಅಂದ್ರೆ ಅತ್ಯಾಚಾರ ಆಗಿದ್ದೆ ಹುಡುಗಿ ಅಂತ ನೀವ್ ಹೆಂಗೆ ಐಡೆಂಟಿಫೈ ಮಾಡಿದ್ದೀರಾ ಸರ್?
ಅದು ನಾನು ಐಡೆಂಟಿಫೈ ಮಾಡ್ಲಿಲ್ಲ, ನಮ್ಮ ಕಣ್ಣಿಗೆ ಹಾಗೆ ಕಾಣ್ತದೆ.
ಈ ತರ ಕಣ್ಣಿಗೆ ಹಾಗೆ ಕಾಣುತ್ತದೆ.
ಡಾಕ್ಟರ್ ಐಡೆಂಟಿಫೈ ಮಾಡ್ಬೇಕು, ನಾನ್ ಮಾಡಕ್ಕಾಗಲ್ಲ.
ಎಲ್ಲ ಚಿಕ್ಕ ಚಿಕ್ಕ ಹುಡುಗಿರೋರ ಹೆಂಗೆ ಇರೋರು ಲೈಕ್?
ಎಲ್ಲ ಮಿಕ್ಸ್, ಈ ಮೂವತ್ತೈದು ವರ್ಷ ಆಗ್ಬೋದು, ಹದಿನಾರು ವರ್ಷ ಆಗ್ಬೋದು, ಹದಿನೈದು ವರ್ಷನೂ ಇರ್ಬೋದು, ನಲವತ್ತು ವರ್ಷನೂ ಇರ್ಬೋದು, ಎಲ್ಲ ಮಿಕ್ಸಿಂಗ್ ಹೆಣಗಳು ಸಿಗ್ತವೆ. ಹಾ.
ಅವ್ರನ್ನ ಹುಡ್ಕೊಂಡು ಯಾರು ಬ- ಬ- ಬಂದಿರೋದು ನೀವೇನಾದ್ರೂ ನೋಡಿದ್ರಾ ಇಪ್ಪತ್ತು ವರ್ಷದಲ್ಲಿ?
ಇಪ್ಪತ್ತು ವರ್ಷದಲ್ಲಿ ಅಂದ್ರೆ ನಾವು ಎರಡ್ ಸಾವಿರದ ಹದಿನಾಲ್ಕರವರೆಗೂ ಊತ ಹಾಕಿದ್ವಿ, ಮತ್ತೆ ನಾವು ಊರ್ ಬಿಟ್ಟು ಹೋದ್ವಿ.
ಇಲ್ಲ, ಅದಕ್ಕಿಂತ ಅವಾಗ ಮಾಡುವಾಗ ಅದಾದ್ಮೇಲೆ ಹುಡ್ಕಕ್ಕೆ ಯಾರಾದ್ರೂ ಬರ್ತಾರ ಅವ್ರ ಮನೆಯವರು?
ಹ್ಮ್. ಇದು ಯಾವ್ದು ಪೇಪರ್ ಅಲ್ಲಿ ಪ್ರಚಾರ ಇರುವುದಿಲ್ಲ ಅಂತ ಕಾಣ್ತದೆ, ಹಾಗಾದ್ರೆ ಹುಡ್ಕೊಂಡು ಬರ್ತಾ ಇದ್ರು, ಯಾರು ಬಂದದ್ದು ಕಾಣುದಿಲ್ಲ.
ಹಾಗೆ ಈಗ ಬರ್ತಾ ಇದ್ದಾರೆ ಎಲ್ಲ ಕೇಳ್ಕೊಂಡು, ಹಾ ಡೆಡ್ ಬಾಡಿ ಬೇಕು, ಡೆಡ್ ಬಾಡಿ ಬೇಕು.
ಎಲ್ಲ ಸುಮಾರು ಎಷ್ಟು ಬಾಡಿನ ನೀವು ಹೂತಾಕಿದ್ರ? ಸ್ಪಾಟ್ ನಂಬರ್ ಒಂದಿಂದ ಹದಿಮೂರವರೆಗೂ. ಸ್ಪಾಟ್ ನಂಬರ್ ಒನ್ ಅಲ್ಲಿ ಎಷ್ಟು ಮಾಡಿದಿರಾ? ಯಾವ್ದು ತುಂಬಾ ಇಂಪಾರ್ಟೆಂಟ್ ಸ್ಪಾಟ್ ನಿಮ್ ನಿಮ್ಮ ಪ್ರಕಾರ?
ಇಂಪಾರ್ಟೆಂಟ್ ಈಗ ತೆಗಿತಾ ಇರೋ ಸ್ಪಾಟ್ ಅಲ್ಲಿ ಎಪ್ಪತ್ತು ಹೆಣಗಳನ್ನ ಹಾಕಿದ್ದೇವೆ, ಎಪ್ಪತ್ತರಷ್ಟು ಈಗ ತೆಗಿತಾ ಇರೋ ಜಾಗದಲ್ಲಿ.
ಎಲ್ಲಿ? ಓಕೆ, ಸ್ಪಾಟ್ ನಂಬರ್ ಹದಿಮೂರು.
ಹದಿಮೂರರಲ್ಲಿ ಒಂದು ಎಪ್ಪತ್ತು ಎಂಬತ್ತರಷ್ಟು ಉಂಟಲ್ಲಿ ಅಡಿಯಲ್ಲಿ ಹಾಕಿದೆ. ಅಲ್ಲಿ ನಾವು ಹಾಕಿದ್ದು ಜಾಸ್ತಿ ಹಣ.
ಓಕೆ,
ಮತ್ತೆ ಎಲ್ಲ ಗುಡ್ಡದಲ್ಲಿ ಅಲ್ಲಿ ಇಲ್ಲಿ ಹಾಕಿದ್ದೇವೆ.
ಗುಡ್ಡದಲ್ಲಿ.
ಹ್ಮ್
ಸ್ಪಾಟ್ ನಂಬರ್ ಆರು ಮತ್ತು ಹನ್ನೊಂದು ಎ ಅದ್ ಎರಡರಲ್ಲಿ ಮಾತ್ರ ಅಸ್ಥಿ ಪಂಜರ ಸಿಕ್ಕಿದೆ, ಮಿಕ್ಕಿದ ಜಾಗದಲ್ಲಿ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ, ಇವಾಗ ನಿಮ್ಮ ಮೇಲೆ ಬ- ಬಹಳಷ್ಟು ಜನ ಸಂಶಯ ಪಡ್ತಿದಾರಲ್ಲ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಬರೀ ಎರಡು ಜಾಗ ತೋರಿಸಿದ್ದಾರೆ, ಅವ್ರು ಹೇಳಿದ್ರು ನೂರೆಂಟು, ಬರೀ ಎರಡು ಮಾತ್ರ ಸಿಕ್ಕಿದೆ, ಅದು ಕೂಡ ಗಂಡಸದ್ದು ಅಸ್ಥಿ ಪಂಜರ ಅಂತ ಹೇಳ್ತಿದ್ದಾರೆ.
ಹೇಳುವವರು ಸಾವಿರ ಹೇಳ್ತಾರೆ, ನಾಲಿಗೆಯಲ್ಲಿ ಎಲುಬಿಲ್ಲ. ಆದ್ರೆ ಅವ್ರಿಗೆ ತಿಳ್ಕೊಂಡು ಹೇಳ್ಬೇಕು. ಮಾತಾಡೋರು ಹೇಗೆ ಬೇಕಾದ್ರೆ ಹೇಳ್ತಾರೆ, ಹೇಳುವವರು ಏನು ಎಷ್ಟು ಬೇಕಾದ್ರೆ ಹೇಳ್ಬೋದು. ಕೇಳುವವರು ನಾವು ಇದ್ದೇವೆ, ಕೇಳ್ತಾ ಇದ್ದೇವೆ. ಒಂದು ವಿಷಯ ಅಂದ್ರೆ ಈಗ ನಾನು ಇಷ್ಟು ವರ್ಷ ಕಳೆದು ಬಂದು ತೋರ್ಸೋದೇ ದೊಡ್ಡ ವಿಷಯ. ಆ ಮಣ್ಣಿನ ಇದೆಲ್ಲ ಗುಣ ಎಲ್ಲ ಚೇಂಜ್ ಆಗಿದೆ, ಮತ್ತೆ ಗಿಡ ಮರ ಎಲ್ಲ ಬೆಳೆದಿದೆ. ಹಾಗಿರುವಾಗ ನಾನು ಹೇಗೆ ಗುರ್ತಿಡ್ಲಿಕ್ಕೆ ಸಾಧ್ಯ? ಮಿಷಿನ್ ಬಂದು ಮಿಷಿನ್ ಇಂದಲೇ ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಹಾಗಿರುವಾಗ ನಾನು ಮನುಷ್ಯ, ಸಾಧಾರಣ ನನ್ನ ಪ್ರಯತ್ನ ಪಟ್ಟು ನಾನು ತೋರಿಸ್ತಾ ಇದ್ದೇನೆ. ಯಾಕಂದ್ರೆ ನಾನು ಈಚೆ ತೋರಿಸುವಾಗ ಸ್ವಲ್ಪ ಆಚೆ ಈಚೆ ಸಹ ಆಗ್ಬೋದು, ಸ್ವಲ್ಪ ತೆಗಿತಾ ಇದ್ದಾರೆ. ಮತ್ತೆ ಅದರಲ್ಲೂ ಫಾರೆಸ್ಟ್ ಅದು ಇದು ಅಂತೆಲ್ಲ ಹೇಳ್ತಾ ಇದ್ದಾರೆ. ಮತ್ತೆ ಗಿಡ ಎಲ್ಲ ಕಡಿಲಿಕ್ಕೆ ತುಂಬಾ ರೇಂಜರ್ ಫಾರೆಸ್ಟ್ ಕಡಿಬಾರ್ದು ಅಂತ ಹೇಳ್ತಾರೆ. ಹಾಗೆ
ಸರ್, ಹೆಂಗಿತ್ತು ಅವಾಗ, ಈಗ ಹೆಂಗಿದೆ ಪರಿಸ್ಥಿತಿ?
ಹ್ಮ್ ಆವಾಗ ಇದ್ದ ಕಾಡಿಗೆ ಈಗಿರುವ ಕಾಡಿಗೆ ತುಂಬಾ ವ್ಯತ್ಯಾಸ ಉಂಟು. ಆಗ ಕಾಡೆಲ್ಲ ಸ್ವಲ್ಪ ಕಮ್ಮಿ ಇತ್ತು, ಈಗ ಕಾಡು ತುಂಬಾ ಬೆಳ್ಕೊಂಡಿದೆ. ಮತ್ತೆ ನನ್ಗೆ ಅದು ಗುರುತು ಸಿಗ್ತಾ ಇಲ್ಲ. ಗಾಡಿ ನೋಡುವಾಗ ಉಂಟಲ್ಲ, ಆ ಭೂಮಿ ಸ್ವಲ್ಪ ಆಚೆ ಈಚೆ ಚೇಂಜ್ ಆದಾಗೆ ಕಾಣ್ತದೆ. ಬೇರುಗಳು ಬಂದಿದೆ, ಕೆಲವೊಂದು ಮಣ್ಣು ಜಗ್ಗಿದೆ, ಮಣ್ಣು ಕುಸಿದಿದೆ, ಮಣ್ಣಿನ ಕೆಲಸ ನಡೆದಿದೆ. ಒಂದರಿಂದ ಐದರ ತನಕ ಹೆಚ್ಚು ಕಮ್ಮಿ ಮಣ್ಣೆ ಕುಸಿದಿ ಎಲ್ಲ ತೆಗ್ದಿದ್ದಾರೆ ಅಂತ ಕಾಣ್ತ, ಏನಂತ ಗೊತ್ತಾಯ್ತಾ ಇಲ್ಲ. ಅದು ಅಲ್ಲಿ ಬಾಡಿ ಇರೋದೇ ಸಂಶಯ. ಆದ್ರೂ ನಾವು ತೋಡಿ ನೋಡಿದೀವಿ, ನಮ್ಗೆ ಸಿಗ್ತಾ ಇಲ್ಲ.
ಬಟ್ ಅದೆಲ್ಲ ಸ್ಪಾಟ್ ಎಲ್ಲ ಅದೇನೆ, ಅದೇ ಸ್ಪಾಟ್? ನೀವು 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 ಹಣ ಹಾಕಿರೋ ಸ್ಪಾಟ್?
ಅದೇ ಸ್ವಲ್ಪ ನಾನು ಕರೆಕ್ಟ್ ಆಗಿ ತೋರಿಸ್ತಾ ಇದ್ದೇನೆ. ಕರೆಕ್ಟ್ ಆಗಿ ತೋರಿಸ್ತಾ ಇದ್ರೆ ಈಗ ಆರ್ ನಂಬರ್ ಅಲ್ಲಿ ಬರ್ತಿರ್ಲಿಲ್ಲ, ಬಂತು ಆರ್ ನಂಬರ್ ಅಲ್ಲಿ. ಅದು ಕರೆಕ್ಟ್ ಆಗಿ ತೋರಿಸಿದ್ರಿಂದಲೇ ಆರ್ ನಂಬರ್ ಅಲ್ಲಿ ಬಂತಲ್ಲ. ಮತ್ತೆ ನಾನು ಮಾರ್ಕ್ ಮಾಡಿದ ಜಾಗದಲ್ಲಿ ಬಂದಿದ್ದಲ್ಲ. ಹಾಗೆ ನಾನು ಕರೆಕ್ಟ್ ಆಗಿ ತೋರಿಸ್ತೇನೆ. ಅಲ್ಲಿ ಇಲ್ಲ ಅಂತ ಹೇಳಿದ ಕೂಡಲೇ ನನ್ನನ್ನು ಇಲ್ಲ ಅಂತ ಹೇಳಿದ್ರೆ ನಾನೇನು ಮಾಡ್ಲಿಕ್ಕೆ ಆಗುದಿಲ್ಲ, ನನ್ನ ಅಷ್ಟೇ.
ಸರಿ, ನಿಮ್ಮನ್ನ ಹೊರತುಪಡಿಸಿ ನೀವು ಹೇಳಿದ್ರಲ್ಲ ಮೂರ್ನಾಲ್ಕು ಜನ, ನಿಮ್ ಭಾವ, ರಾಜು, ನೀವು ಅದ್ರಿ ಅಂತ, ನಿಮ್ಮನ್ನ ಹೊರತುಪಡಿಸಿ ಬೇರೆ ಯಾರಾದ್ರೂ ಆ ಆವಾಗ ನೀವು ಆ, ಅಗಿವಾಗ ಹುತ್ತಾಕುವಾಗ ಜ- ಇದ್ರ?
ಇದ್ರು ಇದ್ರು ಆ, ನನ್ನ ಭಾವ ಇದ್ರು ಮಾರ ಅಂತ, ನನ್ನ ಅಣ್ಣ ಇದ್ರು
ಯಾರ್ಯಾರಿದ್ರು? ಹಾ, ಹೆಸರು ಹೇಳಕ್ ಹೋಗ್ಬೇಡಿ, ಯಾರ್ಯಾರು ಇದ್ರು ಹೇಳಿ ನೀವು.
ಅನಾಸಿ, ಮಾರ, ರಾಜು, ರಂಗ.
ಹಾ ಹಾ ಹೆಸರು ಹೇಳಕ್ ಹೋಗ್ಬೇಡಿ, ಇವ್ರಿವ್ರು ಇದ್ರು ಅಂತ ಹೇಳಿ.
ಹ್ಮ್
ನಿಮ್ಗಿಂತ ಮೂರ್ನಾಲ್ಕು ಜನ.
ಒಂದ್ ಐದಾರು ಜನ ಇರ್ತಾ ಇದ್ವಿ.
ಐದಾರು ಜನ. ಗೌರ್ಮೆಂಟ್ ಇಂದ ಯಾರ್ಯಾರು ಇದ್ರು? ಗ್ರಾಮ ಪಂಚಾಯತ್ ಇಂದ ಯಾರ್ಯಾರು ಇದ್ರು?
ಗ್ರಾಮ ಪಂಚಾಯತಿಂದ ಯಾರು ಬರ್ತಾರೆ, ನಾವು ದೇವಸ್ಥಾನ ವತಿಯಿಂದಲೇ ನಾವು ಊತಾಕ್ತಾ ಇದ್ವಿ.
ದೇವಸ್ಥಾನದ ವತಿಯಿಂದ.
ಹ್ಮ್.
ಗ್ರಾಮ ಪಂಚಾಯತಿಯಿಂದ ಯಾರು ಬರ್ತಾ ಇರ್ಲಿಲ್ಲ. ನಿಮ್ಗೆ ಯಾರು ಈ ಹೂತಾಕ ಕೇಳೋದು, ದೇವಸ್ಥಾನದವರ ಇಲ್ಲ ಗ್ರಾಮ ಪಂಚಾಯತಿ?
ಮಾಹಿತಿ ಕಚೇರಿಯವರು.
ಮಾಹಿತಿ ಕಚೇರಿ, ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ ಅವರು.
ಹೌದೌದು.
ಅವ್ರು ಗೌರ್ಮೆಂಟ್ ಅವರೇ ಅಲ್ವಾ?
ಇಲ್ಲ, ದೇವಸ್ಥಾನ ಕಚೇರಿ.
ದೇವಸ್ಥಾನ ಕಚೇರಿ ಅವರು, ಗ್ರಾಮ ಪಂಚಾಯತಿ ಅವರೆಲ್ಲ.
ಅಲ್ಲ.
ಓಕೆ.
ಹ್ಮ್.
ಸೊ ನಿಮ್ಮ ನಿಮ್ಮ ಪ್ರಕಾರ ದೇವಸ್ಥಾನ ಅಡ್ಮಿನಿಸ್ಟ್ರೇಷನ್, ಟೆಂಪಲ್ ಅಡ್ಮಿನಿಸ್ಟ್ರೇಷನ್ ಆಫೀಸರ್ಸ್ ಬಂದು ನಿಮ್ಗೆ ಹೇಳಿದ್ವು ಇದೆಲ್ಲ ಹೂತಾಕ ಕೇಳಿ.
ಹ್ಮ್. ಹೌದೌದು.
ಗ್ರಾಮ ಪಂಚಾಯತಿ ಇಲ್ಲ.
ಇಲ್ಲ.
ಗ್ರಾಮ ಪಂಚಾಯತಿ ಏನಾದ್ರು ಲೆಕ್ಕ ಇಟ್ಟಿತ್ತ, ಎಷ್ಟ್ ಜನ ಹೂತಾಕ್ತಿದ್ರು ಏನು ಕತೆ ಅಂತ? ಇಲ್ಲ ದೇವಸ್ಥಾನ ಅಡ್ಮಿನಿಸ್ಟ್ರೇಷನ್ ಏನಾದ್ರು ಲೆಕ್ಕ ಇಟ್ಟಿದ್ದಾರಾ?
ಅದು ಗೊತ್ತಿಲ್ಲ, ಅವ್ರು ಇಟ್ಟಿದ್ದಾರೆ ಇವ್ರು ಇಟ್ಟಿದ್ದಾರೆ ಗೊತ್ತಿಲ್ಲ. ನಮ್ಗೆ ದೇವಸ್ಥಾನದಿಂದ ಬಂದು ಹೇಳ್ತಿದ್ರು, ನಾವು ಊತಾಕ್ತಾ ಇದ್ವಿ ಅಷ್ಟೇ.
ಓಕೆ. ನೀವು ರಿಪೋರ್ಟ್ ಮಾಡಿದ್ದು ದೇವಸ್ಥಾನಕ್ಕೆ. ನೀವು ಕೆಲಸ ಮಾಡಿದಾಗ ನೀವೆಲ್ಲ ನೀವು ಎಲ್ಲ ರಿಪೋರ್ಟ್ ಮಾಡಿದ್ದು ದೇವಸ್ಥಾನಕ್ಕೆ?
ಹೌದು. ಹೌದು.
ದೇವಸ್ಥಾನ ಅಡ್ಮಿನಿಸ್ಟ್ರೇಷನ್ಗೆ. ದೇವಸ್ಥಾನ ಅಂದ್ರೆ ದೇವಸ್ಥಾನ ಅಲ್ಲ, ಅಡ್ಮಿನಿಸ್ಟ್ರೇಷನ್, ಮಾಹಿತಿ ಕಚೇರಿ.
ಅಲ್ಲ, ಮಾಹಿತಿ ಕಚೇರಿ. ಹ್ಮ್.
ಆಮೇಲೆ ನೀವು ಎರಡು ಇವಾಗ ಅರಣ್ಯ ಪ್ರದೇಶ ಹೇಳಿದ್ರಿ, ಅದನ್ನ ಹೊರತುಪಡಿಸಿ ಬೇರೆ ಏನಾದ್ರೂ ಜಾಗ ಇದೆಯಾ? ಲೈಕ್ ಏನ್ ಹೇಳ್ತಾರೆ, ಸುಡುಗಾಡು ತರ ಏನಾದ್ರು ಜಾಗ ಇದೆಯಾ? ಅಲ್ಲಿ ಕೂಡ ನೀವೇನಾದ್ರು ಮಾಡ್ತಿದ್ರ? ಬರೀ ಈ ಅರಣ್ಯ ಪ್ರದೇಶದಲ್ಲಿ ಮಾತ್ರ ನಿಮ್ಮನ್ನ ಇದ್ ಮಾಡ್ತಾರ? ಅಲ್ಲಿ ಯಾರು ಮಾಡ್ತಾ ಇದ್ರು?
ಅಲ್ಲಿ ಗೊತ್ತಿಲ್ಲ, ಅಲ್ಲಿ ಯಾರು ಮಾಡ್ತಿದ್ರು ಗೊತ್ತಿಲ್ಲ. ನಾವು ಈ ಅರಣ್ಯ ಪ್ರದೇಶದಲ್ಲಿ ನಾವು ಮಾಡ್ತಾ ಇದ್ವಿ.
ನೀವು ಮಾತ್ರ.
ಹ್ಮ್.
ಅದಕ್ಕೆ ಅಂತ ಇದ್ ಮಾಡಿದಾಗ ಆ ಜಾಗದಲ್ಲಿ ನೀವು ಮಾಡೇ ಇಲ್ಲ. I mean designated place ಏನಂತ ಹೇಳೋದಕ್ಕೆ, ಸ್ಮಶಾನ ಇದೆಯಲ್ಲ, ಸ್ಮಶಾನ ಅಂತ ಸ್ಮಶಾನ ಜಾಗದಲ್ಲಿ ನೀವು ಮಾಡ್ತಿರ್ಲಿಲ್ಲ?
ಇಲ್ಲ, ಮಾಡ್ತಿರ್ಲಿಲ್ಲ.
ಅದು ಬೇರೆ ಯಾರ್ಯಾರು ಮಾಡ್ತಿದ್ರು, ಆದ್ರೆ ಅದು ಯಾರಂತ ಗೊತ್ತಿಲ್ಲ ನಿಮ್ಗೆ.
ಇಲ್ಲ, ಅದು ನಮಗ್ ಗೊತ್ತಿಲ್ಲ ಅದೇನಂತ.
ಹಾ.
ನಾವು ಮಾಡ್ತಿದ್ದದ್ದು ನೇತ್ರಾವತಿ ಹೊಳೆ ಬದಿ ಆಚೆ ಈಚೆ ಕಾಡಿನ ಸುತ್ತ ಹೆಣಗಳಿದ್ರೆ ನಾವು ಅಲ್ಲಿ ಊತಾಕ್ತಾ ಇದ್ವಿ ತೆಗ್ದು.
ಹ್ಮ್. ಓಕೆ.
ಹಾಗೆ ಹಾ, ನಾವು ಹೋಗ್ತಿರ್ಲಿಲ್ಲ ಮಸಾಣದಲ್ಲಿ, ನಾವು ಊತಾಕಿಲ್ಲ.
ಸ್ಮಶಾನಕ್ಕೆ ನೀವು ಹೋಗ್ತಾನೆ ಇರ್ಲಿಲ್ಲ. ಓಕೆ. ಓಕೆ ಸರ್, ಇಷ್ಟು ವರ್ಷ ಆಯ್ತು ನೀವು ಹತ್ ಹತ್ತು ವರ್ಷ ಆಯ್ತು ಇವಾಗ ನೀವು ಇಲ್ಲಿಂದ ಹೋಗಿ, ಹತ್ತು ಹನ್ನೊಂದು ವರ್ಷ ಆಯ್ತು. ಯಾಕೆ ವಾಪಸ್ ಬಂದಿದ್ದೀರಾ? ಏನಕ್ಕೋಸ್ಕರ ವಾಪಸ್ ಬಂದ?
ಅದೇ ಪಾಪ ಪ್ರಜ್ಞೆ ಗಾಡಿ ನಮಗೆ ಒಂಥರ ಈ ಬುರುಡೆಗಳದ್ದು ಕನಸು ಕಾಣ್ತಾ ಇರೋದ್ರಿಂದ ಇದನ್ನು ತೋರಿಸುವ ಅಂತ ಹೇಳಿ ಬಂದದ್ದು ನಾನು. ನನ್ಗೆ ಏನಾದ್ರು ಒಂದು ಪುಣ್ಯ ಸಿಕ್ಲಿ, ಮತ್ತೆ ಈ ಸತ್ತವರಿಗೆ ಏನಾದ್ರು ಒಂದು ಪಾಪ ಪರಿಹಾರ ಆಗ್ಲಿ, ಪಾಪ ಪೂಜೆ ಪುನಸ್ಕಾರ ಯಾವ್ದು ಆಗಿಲ್ಲ, ಅದನ್ನು ಮಾಡಿಸುವ ಅಂತ ಹೇಳಿ ಬಂದದ್ದು.